ಎಲ್ಲರಿಗೂ ನಮಸ್ಕಾರ. ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತಾ ದೇವಿಯನ್ನು ನವರಾತ್ರಿಯ ಐದನೇ ದಿನದಂದು ಪೂಜಿಸಲಾಗುತ್ತದೆ. ದೇವಿಯ ಈ ರೂಪ ಆರಾಧಿಸೋದ್ರಿಂದ ದೇವಿಯು ತನ್ನ ಭಕ್ತರಿಗೆ ಸದಾ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸ್ಕಂದ ಎಂದರೆ ಕಾರ್ತಿಕೇಯ. ದೇವಿಯು ಕಾರ್ತಿಕೇಯನ ತಾಯಿಯಾಗಿರೋದ್ರಿಂದ ಸ್ಕಂದಮಾತೆ ಎಂಬ ಹೆಸರು ಬಂದಿದೆ. ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡೋದ್ರ ಜೊತೆಗೆ ಒಂದಿಷ್ಟು ಸಲಹೆಗಳನ್ನು ಕೂಡ ನಾವು ಪಾಲಿಸೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಸುಖ, ಶಾಂತಿ, ನೆಮ್ಮದಿ ನಮ್ಮನ್ನು ಹರಸಿಕೊಂಡು ಬರುತ್ತೆ ಎಂಬ ನಂಬಿಕೆ ಇದೆ. ತಾಯಿಯ ರೂಪನ ವರ್ಣಿಸೋದಾದರೆ, ಕುಮಾರ ಕಾರ್ತಿಕೇಯನು ತನ್ನ ತಾಯಿಯ ಮಡಿಲಿನಲ್ಲಿ ಕೂತ್ಕೊಂಡಿರ್ತಾನೆ. ಹಾಗೆ ತಾಯಿಯ ಬಲಗೈ ಅಭಯ ಹಸ್ತದಲ್ಲಿದೆ ಮತ್ತು ತನ್ನ ಇನ್ನೆರಡು ಕೈಗಳಲ್ಲಿ ತಾಯಿ ಕಮಲದ ಹೂಗಳನ್ನು ಧರಿಸಿರುತ್ತಾರೆ ಮತ್ತು ಎಡಗೈಯಲ್ಲಿ ಜಪಮಾಲೆಯನ್ನು ಧರಿಸಿರ್ತಾರೆ. ಸ್ಕಂದಮಾತಾ ದೇವಿಯನ್ನು ಗೌರಿ, ಮಹೇಶ್ವರಿ, ಪಾರ್ವತಿ, ಉಮಾದೇವಿ ಎಂಬ ಹೆಸರುಗಳಿಂದ ಕೂಡ ಕರೀತಾರೆ. ತಾಯಿಯ ವಾಹನ ಸಿಂಹ. ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುವಂತಹ ಕರುಣಾಮಯಿ ಈ ಸ್ಕಂದಮಾತಾ ದೇವಿ. ದೇವಿ ತನ್ನ ಮಗನನ್ನು ಹೇಗೆ ಮಡಿಲಿನಲ್ಲಿ ಕೂರಿಸ್ಕೊಂಡಿರ್ತಾರೋ ಹಾಗೆ ಆಕೆಯನ್ನು ಪೂಜಿಸುವ ಭಕ್ತರನ್ನು ಮತ್ತು ಆರಾಧಿಸುವ ಭಕ್ತರ ಕಷ್ಟಗಳನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಅಭಯ ನೀಡುತ್ತಾರೆ ಅನ್ನೋ ನಂಬಿಕೆ. ಮತ್ತು ನಾವು ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕು ಅಂದರೆ, ತಾಯಿಗೆ ಬಿಳಿಯ ಬಣ್ಣ ಪ್ರಿಯವಾಗಿರುತ್ತೆ. ಆದ್ದರಿಂದ ಬಿಳಿ ಬಣ್ಣದ ಬಟ್ಟೆನ ಧರಿಸ್ಬೇಕು. ಮತ್ತು ನೈವೇದ್ಯಕ್ಕೆ ಬಾಳೆಹಣ್ಣು, ಕೀರು, ಬೆಲ್ಲದಿಂದ ಮಾಡಿರೋ ಯಾವುದೇ ಸಿಹಿ ಆಗಲಿ ಕೂಡ ನಾವು ನೈವೇದ್ಯ ಮಾಡ್ಬೋದು. ನಾವು ಪೂಜೆ ಮಾಡಬೇಕಾದ್ರೆ ಈ ಮಂತ್ರನ ಪಠನೆ ಮಾಡಬೇಕು. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಮತ್ತು ಸ್ಕಂದಮಾತಾ ಬೀಜ ಮಂತ್ರ ಯಾವುದು ಅಂದರೆ, ಹ್ರೀಂ ಕ್ಲೀಂ ಸ್ವಾಮಿನ್ಯೈ ನಮಃ. ಓಂ ದೇವಿ ಸ್ಕಂದಮಾತಾಯ ನಮಃ. ಓಂ ದೇವಿ ಸ್ಕಂದಮಾತಾಯ ನಮಃ. ಸಿಂಹಾಸಂ ಗತಂ ನಿತ್ಯಂ ಪದ್ಮಾಚಿತ ಕರದ್ವಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಮಂತ್ರಗಳನ್ನು ಶ್ರದ್ಧೆಯಿಂದ ಪಠನೆ ಮಾಡಿ ಆ ದೇವಿನ ಪೂಜೆ ಮಾಡೋದ್ರಿಂದ ದೇವಿಯು 100ಕ್ಕೆ 100ರಷ್ಟು ನಮಗೆ ಒಳ್ಳೆಯ ಫಲಗಳನ್ನು ನೀಡೋದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಯಾರಿಗಾದರೂ ವಾಸಿ ಆಗದಂಥ ಕಾಯಿಲೆ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡ್ತಾರೆ. ಆದ್ದರಿಂದ ಈ ಐದನೇ ದಿನದಂದು ಎಲ್ಲರೂ ಕೂಡ ಶ್ರದ್ಧೆ ಹಾಗೂ ಭಕ್ತಿಯಿಂದ ಸ್ಕಂದಮಾತಾ ದೇವಿನ ಪೂಜಿಸಿ ಅವರ ಕೃಪೆಗೆ ಪಾತ್ರರಾಗಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.